ಎಲ್ಲರಿಗೂ ನಮಸ್ಕಾರ, RS Kannada ಅಪ್ಡೇಟ್ಸ್ಗೆ ಸ್ವಾಗತ. ನಾನಿವತ್ತು ಬೆಳ್ಳಿಯ ಬ್ರೈಡಲ್ ಸೆಟ್ಗಳನ್ನ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಯಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. ನಾನಿವತ್ತು ನಿಮಗೆ ತೋರಿಸ್ತಿರುವಂತಹ ಜ್ಯುವೆಲರಿ ಸೆಟ್ ಬಂದುಬಿಟ್ಟು ಬೆಂಗಳೂರಿನ RT ನಗರದಲ್ಲಿರುವಂತಹ ರಾಘವೇಂದ್ರ ಜ್ಯುವೆಲರ್ಸಲ್ಲಿರುವಂತಹ ಬೆಳ್ಳಿಯ ಜ್ಯುವೆಲರಿ ಸೆಟ್ಗಳನ್ನ ತೋರಿಸ್ತಾ ಇದ್ದೀನಿ. ಇಲ್ಲಿ ನಿಮಗೆ ಪ್ಯೂರ್ 92.5 ಬೆಳ್ಳಿಯಿಂದ ಮಾಡಿರುವಂತಹ ಜ್ಯುವೆಲರಿ ಸೆಟ್ಗಳು ನಿಮಗೆ ಸಿಗುತ್ತೆ. ನೀವು ಒಮ್ಮೆ ಭೇಟಿ ಕೊಟ್ಟು ನೋಡಿ, ಪರ್ಚೇಸ್ ಮಾಡಿ, ನಿಮ್ಗೆ ಯಾವ ಥರ ಎಕ್ಸ್ಪೀರಿಯನ್ಸ್ ಆಯಿತು ಅಂತ ಹೇಳಿಬಿಟ್ಟು ನನಗೆ ದಯವಿಟ್ಟು ಕಮೆಂಟ್ ಮಾಡಿ. ಇಲ್ಲಿ ತುಂಬ ಚೆನ್ನಾಗಿದೆ ಸೆಟ್ಗಳೆಲ್ಲ, ತುಂಬ ಅಟ್ರ್ಯಾಕ್ಟ್ ಆಗಿದೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. ನೋಡಿ, ಫಸ್ಟು ನಾನು ನಿಮಗೆ ತೋರಿಸ್ತಿರುವಂತಹ ಜ್ಯುವೆಲರಿ ಸೆಟ್ ಬಂದು ಕಂಪ್ಲೀಟಾಗಿ ಟೆಂಪಲ್ ಡಿಸೈನ್ ಇರುವಂಥದ್ದು, ಅಂದರೆ ಲಕ್ಷ್ಮೀ ಡಿಸೈನ್ ಇರುವಂಥದ್ದು. ಹಾಗೆ ಕೆಳಗಡೆ ನೋಡ್ತಿರ್ಬೋದು, ಗ್ರೀನ್ ಹಾಗೆ ಪರ್ಲ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ಹಾಗೆ ಪಿಂಕ್ ಹಾಗೆ ಗ್ರೀನ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ತುಂಬ ಯುನೀಕ್ ಆಗಿದೆ, ತುಂಬ ಸ್ಟ್ಯಾಂಡರ್ಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಬ್ರೈಡ್ಗೆ ಎಲ್ಲ ಯೂಸ್ ಮಾಡಿದಾಗಂತೂ ತುಂಬ ಸ್ಟ್ಯಾಂಡರ್ಡ್ ಲುಕ್ ಕೊಡುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥದ್ದು ಪರ್ಲ್ ಕ್ರಿಸ್ಟಲ್ ಬೀಡ್ಸಿಂದ ಮಾಡಿರುವಂತಹ ಲಾಂಗ್ ಹಾರ. ಇದರಲ್ಲೂ ಕೂಡ ನಿಮಗೆ ನೋಡ್ತಿರಬಹುದು ಲಕ್ಷ್ಮೀ ಡಿಸೈನ್ ಇರುವಂಥದ್ದು, ಹಾಗೆ ಪಿಕಾಕ್ ಡಿಸೈನ್ ಕೂಡ ಇರುವಂಥದ್ದು, ಪರ್ಲ್ ಗ್ರೀನ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು, ಜೊತೆಗೆ ಜುಮ್ಕ ಕೂಡ ಇರುವಂಥದ್ದು. ಇದರಲ್ಲೂ ನೋಡ್ತಿರ್ಬೋದು ರೂಬಿ ಹಾಗೆ ಪರ್ಲ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು ಜುಮ್ಕವನ್ನು. ತುಂಬ ಯುನಿಕ್ ಆಗಿದೆ, ತುಂಬ ಸ್ಟ್ಯಾಂಡರ್ಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇವಾಗೆಲ್ಲ ಲಾಂಗ್ ಹಾರನ ತುಂಬ ಇಷ್ಟಪಡ್ತಾರೆ, ತುಂಬ ಸ್ಟ್ಯಾಂಡರ್ಡ್ ಲುಕ್ ಕೊಡುತ್ತೆ ಅಂತ ಹೇಳಿಬಿಟ್ಟು ಮ್ಯಾರೇಜ್ ಫಂಕ್ಷನ್ಗೆಲ್ಲ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ನಾನು ನಿಮಗೆ ತೋರಿಸ್ತಿರುವಂಥದ್ದು ಪರ್ಲ್ ಬೀಡ್ಸಿಂದ ಮಾಡಿರುವಂತಹ ಲಾಂಗ್ ಹಾರ ಪ್ಲಸ್ ಜುಮ್ಕ ಕೂಡ ಇರುವಂಥದ್ದು, ಡಬಲ್ ಲೇಯರ್ ಜುಮ್ಕ ನೀವು ನೋಡ್ತಿರ್ಬೋದು. ಹಾಗೆ ರೂಬಿ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ಹಾಗೆ ನೀವು ನೋಡ್ತಿರ್ಬೋದು ರೂಬಿ ಪ್ಲಸ್ ವೈಟ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಲಾಗಿದೆ, ಪ್ಲಸ್ ಗ್ರೀನ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು, ಪಿಕಾಕ್ ಡಿಸೈನ್ ಕೂಡ ಇರುವಂಥದ್ದು, ಪರ್ಲ್ ಹಾಗೆ ರೂಬಿ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ತುಂಬ ಯುನಿಕ್ ಆಗಿದೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಸ್ಯಾರಿ ಮೇಲೆ ಅಥವಾ ಹಾಫ್ ಸ್ಯಾರಿ ಮೇಲೂ ಕೂಡ ಯೂಸ್ ಮಾಡ್ಬೋದು. ಮ್ಯಾರೇಜ್ ಫಂಕ್ಷನ್ನು, ಗೃಹ ಪ್ರವೇಶ, ನಾಮಕರಣ ಯಾವುದೇ ಫಂಕ್ಷನ್ಗೂ ಕೂಡ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಪರ್ಲ್ ಬೀಡ್ಸಿಂದ ಡಿಸೈನ್ ಮಾಡಿರುವಂತಹ 3 ಲೈನ್ ಹಾರ. ನೀವು ನೋಡ್ತಿರ್ಬೋದು, ಗರುಡ ಬೇರುಂಡ ಪೆಂಟೆಂಟ್ ಕೂಡ ಇರುವಂಥದ್ದು ಮಿಡಲಲ್ಲಿ ಮಾಪ್ ಥರ. ಹಾಗೆ 3 ಜುಮ್ಕ ಇರುವಂತಹ ಇಯರಿಂಗ್ಸ್ ಕೂಡ ಇರುವಂಥದ್ದು. ಹಾಗೆ ಗ್ರೀನ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಲಾಗಿದೆ ಇಯರಿಂಗ್ಸ್ನ. ಪಿಕಾಕ್ ಡಿಸೈನ್ ಕೂಡ ಇರುವಂಥದ್ದು ನೋಡ್ತಿರ್ಬೋದು. ಪೆಂಟೆಂಟಲ್ಲೂ ಕೂಡ ಲಕ್ಷ್ಮಿ, ಪಿಕಾಕ್ ಹಾಗೆ ಎಲಿಫೆಂಟ್ ಡಿಸೈನ್ ಕೂಡ ಇರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಕ್ರಿಸ್ಟಲ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು, ರೂಬಿ ಬೀಡ್ಸ್ ಪ್ಲಸ್ ಪರ್ಲ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ತುಂಬ ಯುನಿಕ್ ಆಗಿದೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೀವು ನೋಡ್ತಿರ್ಬೋದು, ನನಗಂತೂ ಇಯರಿಂಗ್ಸ್ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸೆಟ್ಟು, ಬ್ರೈಡಲ್ ಸೆಟ್. ನೀವು ನೋಡ್ತಿರ್ಬೋದು, ಇದರಲ್ಲೂ ಕೂಡ ಲಕ್ಷ್ಮಿ ಡಿಸೈನ್ ಇರುವಂಥದ್ದು, ಗೋಲ್ಡ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ತುಂಬ ಯುನೀಕ್ ಆಗಿದೆ, ತುಂಬ ಚೆನ್ನಾಗಿದೆ. ಇದನ್ನು 2 ಸೆಟ್ ಇರುವಂಥದ್ದು ಇದರಲ್ಲಿ, ಅಂದರೆ ಒಂದು ನೆಕ್ಲೆಸ್ಸು ಒಂದು ಹಾರ ಇರುವಂಥದ್ದು. ನೀವು ನೆಕ್ಲೆಸ್ ಆದರೂ ಯೂಸ್ ಮಾಡ್ಬೋದು, ಹಾರನಾದರೂ ಯೂಸ್ ಮಾಡ್ಬೋದು, ಇಲ್ಲ ಬೋತ್ ಕೂಡ ಬ್ರೈಡಲ್ ಸೆಟ್ಟಾಗಿ ಯೂಸ್ ಮಾಡ್ಬೋದು. ಇಯರಿಂಗ್ಸ್ ಕೂಡ ತುಂಬ ಚೆನ್ನಾಗಿದೆ. ಇದನ್ನು ಪ್ಯೂರ್ 92.5 ಸಿಲ್ವರಿಂದ ಮಾಡಿರುವಂಥದ್ದು. ನೋಡಿ, complete same to same gold ಥರನೇ ಇರುವಂಥದ್ದು. ನನಗಂತೂ ತುಂಬ ಇಷ್ಟ ಆಯಿತು, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು ನೀವು, ಮ್ಯಾರೇಜ್ ಫಂಕ್ಷನ್ಗೂ ವಿಯರ್ ಮಾಡ್ಬೋದು, ಅಥವಾ ಪೂಜೆಗಳಿಗೆ, ಅಥವಾ ಯಾವುದೇ ಫಂಕ್ಷನ್ಗೂ, ಯಾವುದೇ ಗ್ರ್ಯಾಂಡ್ ಫಂಕ್ಷನ್ಗೂ ಕೂಡ ಯೂಸ್ ಮಾಡ್ಬೋದು. ತುಂಬ ಯುನೀಕ್ ಆಗಿದೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಕೂಡ ಪರ್ಲ್ ಬೀಡ್ಸಿಂದ ಡಿಸೈನ್ ಮಾಡಿರುವಂತಹ ಸೆಟ್ಟು, ಬ್ರೈಡಲ್ ಸೆಟ್. ನೀವು ನೋಡ್ತಿರ್ಬೋದು. ಹಾಗೆ ಜುಮ್ಕ ಕೂಡ ಇರುವಂಥದ್ದು, ಡಬಲ್ ಲೇಯರ್ಡ್ ಜುಮ್ಕ ಇರುವಂಥದ್ದು. ಇದಂತೂ ತುಂಬ ಟ್ರೆಂಡಿಂಗಲ್ಲಿರುವಂಥದ್ದು. ಹಾಗೆ ರೂಬಿ ಬೀಡ್ಸ್ ಹಾಗೆ ಸ್ಟೋನಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ಹಾಗೆ ನೀವು ನೋಡ್ತಿರ್ಬೋದು, ಸೆಟ್ಟು ಕೂಡ ನೆಕ್ಲೆಸ್ ಏನಿದೆ ಅದರಲ್ಲಿ ಪರ್ಲ್ ಹಾಗೆ ರೂಬಿ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ಹಾಗೆ ಲಾಂಗ್ ಹಾರದಲ್ಲಿ ಗ್ರೀನ್ ಮತ್ತು ಪರ್ಲ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ಲಕ್ಷ್ಮಿ ಡಿಸೈನ್ ಕೂಡ ಇರುವಂಥದ್ದು, ಪಿಕಾಕ್ ಡಿಸೈನ್ ಕೂಡ ಇರುವಂಥದ್ದು. ಮಿಡಲಲ್ಲಿ ಗೋಲ್ಡ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ತುಂಬ ಯುನೀಕ್ ಆಗಿದೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದನ್ನೆಲ್ಲ ಮ್ಯಾರೇಜ್ ಫಂಕ್ಷನ್ಗೆಲ್ಲ ವಿಯರ್ ಮಾಡಿದ್ರಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬ್ರೈಡಲ್ ಸೆಟ್ಟಾಗಿ ಯೂಸ್ ಮಾಡಿದ್ರಂತೂ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಪರ್ಲ್ನ ಯೂಸ್ ಮಾಡೋದ್ರಿಂದ ಜ್ಯುವೆಲರಿಯಲ್ಲಿ. ಹಾಗಾಗಿ ತುಂಬ ಚೆನ್ನಾಗಿದೆ. ಇದನ್ನು ಕೂಡ ಕಂಪ್ಲೀಟಾಗಿ 92.5 ಪ್ಯೂರ್ ಸಿಲ್ವರಿಂದ ಮಾಡಿರುವಂಥದ್ದು.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಬ್ರೈಡಲ್ ಸೆಟ್. ನೀವು ನೋಡ್ತಿರ್ಬೋದು, ಇದರಲ್ಲಿ ನೆಕ್ಲೆಸು, ಲಾಂಗ್ ಹಾರ, ಜುಮ್ಕಾ ಇರುವಂಥದ್ದು. ನೆಕ್ಲೆಸ್ ಬಂದುಬಿಟ್ಟು ಪರ್ಲ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ಲಕ್ಷ್ಮಿ ಹಾಗೆ ಪಿಕಾಕ್ ಡಿಸೈನ್ ಕೂಡ ಇರುವಂಥದ್ದು. ಆ ಪೆಂಡೆಂಟಲ್ಲಿ ಬಂದುಬಿಟ್ಟು ರೂಬಿ ಹಾಗೆ ಪರ್ಲ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ನೆಕ್ಸ್ಟ್ ಬಂದುಬಿಟ್ಟು ಲಾಂಗ್ ಹಾರ 3 ಲೈನ್ ರೂಬಿ ಕ್ರಿಸ್ಟಲ್ ಬೀಡ್ಸಿಂದ ಡಿಸೈನ್ ಮಾಡಿರುವಂಥದ್ದು, ಪ್ಲಸ್ ಲಕ್ಷ್ಮಿ ಡಿಸೈನ್ ಕೂಡ ಇರುವಂಥದ್ದು. ನೀವು ನೋಡ್ತಿರ್ಬೋದು, ಫ್ಲವರ್ ಡಿಸೈನ್ ಕೂಡ ಇರುವಂಥದ್ದು. ನೋಡಿ, ತುಂಬ ಯುನಿಕ್ ಆಗಿದೆ ಅಂತಲೇ ಹೇಳ್ಬೋದು ಇದು. ಹಾಗೆ ರೂಬಿ ಸ್ಟೋನಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು, ಪರ್ಲಿ ಮತ್ತು ರೂಬಿ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ಹಾಗೆ ಆ ಕಡೆ ಈ ಕಡೆ ಇಯರಿಂಗ್ಸ್ ಬಂದುಬಿಟ್ಟು ಗ್ರೀನ್ ಹಾಗೆ ರೂಬಿ ಸ್ಟೋನಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ತುಂಬ ಯುನಿಕ್ ಆಗಿದೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. ಇದನ್ನು ಬ್ರೈಡಲ್ ಸೆಟ್ ಅಥವಾ ಸೆಪ್ರೇಟಾಗಿ ಕೂಡ ಯೂಸ್ ಮಾಡ್ಬೋದು. ನೆಕ್ಲೆಸ್ ಅಥವಾ ಹಾರನ ಸೆಪ್ರೇಟ್ ಸೆಪ್ರೇಟಾಗಿ ಕೂಡ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು 5 ಲೇಯರ್ಡ್ ಗ್ರೀನ್ ಬೀಡ್ಸಿಂದ ಡಿಸೈನ್ ಮಾಡಿರುವಂತಹ ಸೆಟ್ಟು. ನೀವು ನೋಡ್ತಿರ್ಬೋದು, ಚೋಕರ್ ಕೂಡ ಇರುವಂಥದ್ದು. ಚೋಕರು ಲಕ್ಷ್ಮಿ ಡಿಸೈನಿಂದ ಡಿಸೈನ್ ಮಾಡಿರುವಂಥದ್ದು, ಗ್ರೀನ್ ಹಾಗೆ ಪರ್ಲ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು, ಹಾಗೆ ರೂಬಿ ಸ್ಟೋನಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ಹಾಗೆ ಲಾಂಗ್ ಹಾರದಲ್ಲಿ ಬಂದುಬಿಟ್ಟು ಗ್ರೀನ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು, ಪಿಕಾಕ್ ಡಿಸೈನ್ ಕೂಡ ಇರುವಂಥದ್ದು. ತುಂಬ ಯುನಿಕ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಇದು ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನೆಕ್ಸ್ಟು ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಬ್ರೈಡಲ್ ಸೆಟ್. ಇದರಲ್ಲೂ ಕೂಡ ನೆಕ್ಲೆಸ್ಸು, ಲಾಂಗ್ ಹಾರ ಹಾಗೆ ಇಯರಿಂಗ್ಸ್ ಕೂಡ ಇರುವಂಥದ್ದು. ಇಯರಿಂಗ್ಸ್ ಬಂದು ಯಾವುದೇ ಥರ ಜುಮ್ಕ ಏನಿಲ್ಲ, ಹಾಗೆ ಜಸ್ಟ್ ಇಯರಿಂಗ್ಸ್ ಇರುವಂಥದ್ದು. ಹಾಗೆ ಲಕ್ಷ್ಮಿ ಡಿಸೈನ್ ಕೂಡ ಇರುವಂಥದ್ದು, ಹಾಗೆ ಪಿಕಾಕ್ ಡಿಸೈನ್ ಕೂಡ ಇರುವಂಥದ್ದು, ಹಾಗೆ ಯುನಿಕ್ ಆದಂಥ ಡಿಸೈನ್ಗಳು ಕೂಡ ಇರುವಂಥದ್ದು ಈ ಹಾರದಲ್ಲಿ ನೀವು ನೋಡ್ತಿರ್ಬೋದು. ಹಾಗೆ ಗೋಲ್ಡ್ ಪ್ಲೇಟೆಡ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು, ಗ್ರೀನ್ ಹಾಗೆ ರೂಬಿ ಹಾಗೆ ಪರ್ಲ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ತುಂಬ ಯುನಿಕ್ ಆಗಿದೆ, ತುಂಬ ಸ್ಟ್ಯಾಂಡರ್ಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನೋಡಿ, ಯಾರಿಗಾದ್ರೂ ಇದನ್ನು ಪರ್ಚೇಸ್ ಮಾಡಬೇಕು ಅಂತಿದ್ದರೆ ನೀವು ಶಾಪ್ಗೆ ಭೇಟಿ ಕೊಟ್ಬಿಟ್ಟು ಪರ್ಚೇಸ್ ಮಾಡ್ಬೋದು ಶಾಪಲ್ಲಿ. ಇವರ ಶಾಪ್ ಇರೋದು ಬೆಂಗಳೂರಿನ RT ನಗರದಲ್ಲಿ. ಹಾಗೆ ಇನ್ನೂ ಹೆಚ್ಚು ನಿಮಗೆ ಇನ್ಫಾರ್ಮೇಷನ್ ಏನಾದರೂ ಬೇಕಾದರೆ ನನಗೆ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. Thanks for watching friends.